ಚಾಮುಂಡಿ ಬೆಟ್ಟದಲ್ಲಿ ಕಡಿಮೆಯಾಗದ ಬೆಂಕಿಯ ಕೆನ್ನಾಲಿಗೆ. ಚಾಮುಂಡಿ ಬೆಟ್ಟದಲ್ಲಿ ರಾತ್ರಿ ಆದರೂ ಧಗಧಗಿಸ್ತಾ ಇದೆ ಬೆಂಕಿ. ಚಾಮುಂಡಿ ಬೆಟ್ಟದಿಂದ Uttanahalli ಗೆ ತೆರಳುವ ಮಾರ್ಗದಲ್ಲಿ ಬೆಂಕಿ ಮತ್ತಷ್ಟು ಹೆಚ್ಚಾಗ್ತಾ ಇದೆ, ವ್ಯಾಪಿಸ್ತಾ ಇದೆ. ಒಟ್ಟು 3 ಕಡೆ ಹೊತ್ತಿ ಉರಿತಾ ಇರುವ ಬೆಂಕಿ. ರಸ್ತೆ ಸಂಪರ್ಕ ಇಲ್ಲದ ಕಾರಣ ಕಾರ್ಯಾಚರಣೆಗೆ ಅಡ್ಡಿ ಆಗ್ತಾ ಇದೆ. ಅಗ್ನಿಶಾಮಕ ದಳ ಸಿಬ್ಬಂದಿ ಸ್ಥಳದಲ್ಲಿದ್ರೂ ಕೂಡ ಅಗ್ನಿಯನ್ನು ನಂದಿಸೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಸರಿಯಾಗಿ ಸಂಪರ್ಕ ಇಲ್ಲ. ಬೆಂಕಿಯ ತೀವ್ರತೆ ಕೂಡ ಹೆಚ್ಚಾಗ್ತಾ ಇರುವಂಥದ್ದು. ಬೆಂಕಿ ಹರಡ್ತಾ ಇರುವಂತಹ ಜಾಗ ಏನಿದೆ ಅಲ್ಲಿಗೆ ಹೋಗೋದಕ್ಕೆ ಸಾಧ್ಯವಾಗ್ತಾ ಇಲ್ಲ. ಅದರಿಂದಾಗಿ ಕಾರ್ಯಾಚರಣೆ ನಡೆಯೋದಕ್ಕೂ ಕೂಡ ಅಡ್ಡಿ ಆಗ್ತಾ ಇದೆ. ಚಾಮುಂಡಿ ಬೆಟ್ಟದಲ್ಲಿ ಬೆಂಕಿಯ ಕೆನ್ನಾಲಿಗೆ ಇನ್ನೂ ಕೂಡ ಕಡಿಮೆಯಾಗಿಲ್ಲ. ರಾತ್ರಿ ಆದರೂ ಕೂಡ ಧಗಧಗಿಸ್ತಾ ಇದೆ ಬೆಂಕಿ. ಚಾಮುಂಡಿ ಬೆಟ್ಟದಿಂದ Uttanahalli ಗೆ ತೆರಳುವ ಮಾರ್ಗ ಇಲ್ಲೂ ಕೂಡ ಬೆಂಕಿಯ ತೀವ್ರತೆ ಹೆಚ್ಚಾಗ್ತಾ ಇದೆ. ಇದ್ರ ಜೊತೆಗೆ ಒಟ್ಟು 3 ಕಡೆ ಹೊತ್ತಿ ಉರಿತಾ ಇರುವಂತಹ ಬೆಂಕಿ. ರಸ್ತೆ ಸಂಪರ್ಕ ಇಲ್ಲದ ಕಾರಣ ಕಾರ್ಯಾಚರಣೆಗೂ ಕೂಡ ಅಡ್ಡಿ ಆಗ್ತಾ ಇದೆ.
ಎಲ್ಲಣ್ಣ ಇವರು
ಒಂದ್ ಕಡೆ ಬೇಸಿಗೆ, ಬಿಸಿ ಗಾಳಿ ಬೀಸ್ತಾ ಇರುವಂಥದ್ದು, ಬಿಸಿಲ ಧಗೆ ಕೂಡ ಹೆಚ್ಚಾಗ್ತಾ ಇದೆ. ಇದರಿಂದಾಗಿ ಬೆಂಕಿ ನಂದಿಸೋದಕ್ಕೆ ಸಾಧ್ಯವಾಗ್ತಾ ಇಲ್ಲ.
ಯಾರಿಗಣ್ಣ ಹೊಟ್ಬಿಡವ್ರೆ.
ಬೆಂಕಿಯ ತೀವ್ರತೆ ಕೂಡ ಹೆಚ್ಚಾಗ್ತಾ ಇದೆ, ಮತ್ತಷ್ಟು ವ್ಯಾಪಿಸ್ತಾ ಇದೆ ಬೆಂಕಿ.
ಇದು ರಾಮಣ್ಣ ಬುಲೆಟ್ ಸೌಂಡು.
ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಒಂದು ಪ್ರತ್ಯಕ್ಷ ವರದಿಯನ್ನು ಕೊಟ್ಟಿದ್ದಾರೆ, ನೋಡೋಣ ಬನ್ನಿ.
ನಾಡ ಅಧಿದೇವತೆ ತಾಯಿ ಚಾಮುಂಡೇಶ್ವರಿ ನೆಲೆಸಿರುವಂತಹ ಚಾಮುಂಡಿ ಬೆಟ್ಟದ ಅಗ್ನಿ ಅನಾಹುತ ಇನ್ನೂ ಸಹ ಅಂತ್ಯವಾಗಿಲ್ಲ. ನಾವೀಗ ಅದೇ ಸ್ಥಳದಲ್ಲಿದ್ದೇವೆ. ನೀವು ನೋಡ್ತಾ ಇರ್ಬೋದು, Uttanahalli ರಸ್ತೆ ಮಾರ್ಗವಾಗಿ ಬಂದರೆ ಈ ಒಂದು ಬೆಂಕಿ ಅವಘಡ ಕಾಣಿಸ್ತದೆ. ಅಂದರೆ ಈಗಲೂ ಸಹ ಚಾಮುಂಡಿ ಬೆಟ್ಟದ ಆ ಒಂದು ಏನು ಜಾಗ ಇದೆ, ಬೆಳಗ್ಗೆಯಿಂದಲೂ ಸಹ ಸಾಕಷ್ಟು ಅಗ್ನಿ ಅನಾಹುತಗಳಾಗಿತ್ತು. ಅಗ್ನಿಶಾಮಕ ದಳದ ಸಿಬ್ಬಂದಿ ಸಾಕಷ್ಟು ಹರಸಾಹಸವನ್ನು ಪಟ್ಟಿದ್ರು. ಆದರೆ ರಾತ್ರಿಯಾದರೂ ಸಹ ಆ ಬೆಂಕಿಯ ಕೆನ್ನಾಲಿಗೆಗಳೇನಿದೆ ಇದುವರೆಗೂ ಸಹ ಆರಿಲ್ಲ. ಅಂದರೆ ಇಲ್ಲಿ ಪ್ರಮುಖವಾದಂಥ ಸವಾಲು ಅಂತ ಹೇಳಿದ್ರೆ, ಈಗ ಏನು ಒತ್ತು ಉರಿತಿರುವಂತಹ ಈ ಜಾಗ ಇದೆ, ಚಾಮುಂಡಿ ಬೆಟ್ಟದಿಂದ Uttanahalli ಗೆ ಹೋಗುವಂತಹ ಮಾರ್ಗ ಮಧ್ಯದಲ್ಲಿ ಸಿಗ್ತದೆ. ಆದರೆ ಈ ಒಂದು ಸ್ಥಳಕ್ಕೆ ಯಾವುದೇ ರೀತಿಯಾದಂಥ ರಸ್ತೆಯ ಸಂಪರ್ಕ ಇಲ್ಲ. ಮತ್ತು ಈಗಲೂ ಸಹ ಚಾಮುಂಡಿ ಬೆಟ್ಟದ ಮೂರು ಕಡೆಗಳಲ್ಲಿ ಈ ಒಂದು ಅಗ್ನಿ ಅನಾಹುತ ಈಗ ಮುಂದುವರೆದಿದೆ. ಅಂದರೆ ಈಗ ನೀವು ನೋಡ್ತಾ ಇರುವಂಥದ್ದು ಅತ್ಯಂತ ಹೆಚ್ಚು ಪ್ರಮಾಣದಲ್ಲಿ ಬೆಂಕಿ ಇರುವಂಥದ್ದು. ಅಂದರೆ ಈ ಒಂದು ಸ್ಥಳಕ್ಕೆ ಯಾವುದೇ ರೀತಿಯಂಥ ರಸ್ತೆ ಸಂಪರ್ಕ ಇರದ ಕಾರಣ ಅಗ್ನಿಶಾಮಕ ದಳದ ಸಿಬ್ಬಂದಿ ಅಲ್ಲಿಗೆ ಹೋಗ್ಲಿಕ್ಕೆ ಆಗಿಲ್ಲ. ಯಾಕಂದರೆ ಬೆಳಗ್ಗೆಯಿಂದಲೂ ಸಹ ಬೇರೆ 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 ಭಾಗಗಳಲ್ಲಿ, ಅಂದರೆ 10ಕ್ಕೂ ಹೆಚ್ಚು ಭಾಗಗಳಲ್ಲಿ ಚಾಮುಂಡಿ ಬೆಟ್ಟದಲ್ಲಿ ಈ ಒಂದು ಅಗ್ನಿ ಅನಾಹುತ ಆಗಿತ್ತು. ಸ್ಥಳಕ್ಕೆ ಹೋಗಿ ಬೆಂಕಿ ನಂದಿಸುವಂತಕ್ಕೆ ಸಾಧ್ಯವಾಗಿಲ್ಲ. ಹೀಗಾಗಿ ರಾತ್ರಿ ಆದರೂ ಸಹ ಈ ಒಂದು ಬೆಂಕಿಯ ಕೆನ್ನಾಲಿಗೆಗಳು ಮುಂದುವರೆದಿದ್ದಾವೆ. ಮತ್ತೆ ಇಲ್ಲಿ ಮತ್ತೊಂದು ಆತಂಕ ಅಂತ ಹೇಳಿದ್ರೆ, ಇದು ಕುರುಚಲು ಕಾಡಾಗಿದೆ. ಮತ್ತೆ ಈ ಒಂದು ಪ್ರದೇಶದಲ್ಲಿ ಪ್ರಾಣಿಗಳ ವಾಸಸ್ಥಾನ ಮತ್ತೆ ಹದ್ದುಗಳು ಸಾಕಷ್ಟು ಸಂಖ್ಯೆಯಲ್ಲಿ ವಾಸವಾಗಿದ್ವು. ಆ ಹದ್ದುಗಳ ಗೂಡು ಸಹ ನಾಶವಾಗಿದೆ. ಇದರ ಜೊತೆಗೆ ಚಿರತೆಗಳು ಸಾಕಷ್ಟು ಸಂಖ್ಯೆಯಲ್ಲಿ ಚಾಮುಂಡಿ ಬೆಟ್ಟದಲ್ಲಿದೆ. ಯಾಕಂದರೆ ಚಾಮುಂಡಿ ಬೆಟ್ಟದ ರಸ್ತೆಯಲ್ಲೇ ಚಿರತೆಗಳು ಸಾಕಷ್ಟು ಕಾಣಿಸ್ಕೊಂಡಿದ್ವು. ಹೀಗಾಗಿ ಈ ಒಂದು ಸ್ಥಳದಲ್ಲಿ ಏನು ಅಗ್ನಿ ಅನಾಹುತ ಆಗಿದೆ, ಹೆಚ್ಚಿನ ಪ್ರಮಾಣದಲ್ಲಿ ಚಿರತೆಗಳು ಇಲ್ಲಿ ವಾಸಿಸ್ತಾ ಇದ್ವು. ಹೀಗಾಗಿ ಅವು ಎಲ್ಲೋ ಒಂದು ಕಡೆ ವಸತಿ ಪ್ರದೇಶಗಳತ್ತ ಧಾವಿಸ್ತವ ಅನ್ನೋ ಒಂದು ಆತಂಕ ಈಗ ಎದುರಾಗಿದೆ. ಈ ಒಂದು ಏನು ಬೆಂಕಿಯ ಕೆನಾಲಿಗೆ ಇದೆ, ಇದು ನಂದಿಸುವಂತಹ ಕಾರ್ಯಕ್ಕೆ ಮುಂದಾಗುವಂಥದ್ದು ಸಾಕಷ್ಟು ಕಷ್ಟಕರ ಆಗ್ತದೆ. ಹೀಗಾಗಿ ಅಗ್ನಿಶಾಮಕ ದಳದ ಸಿಬ್ಬಂದಿಯವರು ಬೆಳಗ್ಗೆವರೆಗೂ ಸಹ ಕಾದು ನೋಡಬೇಕು. ಆ ಒಂದು ಬೆಂಕಿಯ ಕೆನ್ನಾಲಿಗೆಗಳೇನಿದೆ ತನ್ನಿಂದ ತಾನೇ ಆರುವಂತಹ ಪರಿಸ್ಥಿತಿ ಬಂದರೆ, ಅಂದರೆ ಯಾಕಂದರೆ ಅವ್ರು ಮಾಡಿರುವಂತಹ ಫೈರ್ ಲೈನ್ ಏನಿದೆ ಆ ಫೈರ್ ಲೈನ್ವರೆಗೂ ಬಂದು ಅದಾದ ನಂತರ ಅಲ್ಲಿ ನಿಂತ್ಕೊಂಡ್ರೆ ಅದಕ್ಕೆ ಅಲ್ಲಿ ಬೆಂಕಿ ಆರಿ ಹೋಗ್ತದೆ. ಆದರೆ ಅಗ್ನಿಶಾಮಕ ದಳದ ಸಿಬ್ಬಂದಿ ಈ ಒಂದು ಸ್ಥಳಕ್ಕೆ ಬಂದು ಕಾರ್ಯಾಚರಣೆ ಮಾಡೋದು ಅಸಾಧ್ಯವಾದ ಮಾತಾಗಿದೆ. ಹೀಗಾಗಿ ಬೆಳಗ್ಗೆ ಬೇರೆ ಯಾವ ರೀತಿಯಾಗಿ ಈ ಒಂದು ಅಗ್ನಿಯನ್ನು ನಂದಿಸ್ತಾರೆ ಅಥವಾ ತನ್ನಿಂದ ತಾನೇ ಆ ಅಗ್ನಿ ಶಮನವಾಗ್ತದ ಕಾದು ನೋಡಬೇಕಾಗಿದೆ. ಚಾಮುಂಡಿ ಬೆಟ್ಟದಿಂದ ಕ್ಯಾಮ್ರಾ ಪರ್ಸನ್ ರಘು ಜೊತೆ ರಾಮ್, TV9 Mysuru.